ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ಕಾರ. ನಾನು ವೇದದಲ್ಲಿ ದೇವರ ಬಗ್ಗೆ ಏನು ಹೇಳಿದ್ದಾರೆ ಅನ್ನೋ ವಿಷಯವಾಗಿ ಕೆಲವು ಸಂಚಿಕೆಗಳಿಂದ ಹೇಳ್ತಾ ಬಂದಿದ್ದೇನೆ. ದೇವರು ಆನಂದ ಸ್ವರೂಪ, ಚೇತನ ಸ್ವರೂಪ ಅನ್ನೋ ವಿಷಯದ ಬಗ್ಗೆ ಕಳೆದ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೆ. ಈಗ ದೇವರು ಶುದ್ಧ ಸ್ವರೂಪ ಅಂತಕ್ಕಂಥದ್ದರ ಬಗ್ಗೆ ನಾವು ತಿಳಿಯೋಣ. ಈ ಶುದ್ಧ ಅಂದರೆ ಏನು? ಶುಂದ ಶುದ್ಧೌ ಅಂತ ಅಂದರೆ ಮಹರ್ಷಿ ದಯಾನಂದ ಸರಸ್ವತಿಯವರು ಹೇಳ್ತಾರೆ, ಯಃ ಶುಂಧತಿ ಸರ್ವಾನ್ ಶೋಧಯತಿ ವಾಸ ಶುದ್ಧ ಈಶ್ವರ ಅಂತ. ಅಂದರೆ ಸ್ವಯಂ ಪವಿತ್ರನೂ ಎಲ್ಲ ವಿಧವಾದ ಮಾಲಿನ್ಯಗಳಿಂದ ದೂರನೂ ಹಾಗೂ ಎಲ್ಲರನ್ನೂ ಎಲ್ಲವನ್ನೂ ಶುದ್ಧಗೊಳಿಸುವವನು. ಆದ್ದರಿಂದ ಭಗವಂತನನ್ನು ಶುದ್ಧ ಅಂತ ಕರೀತಾರೆ ಅಥವಾ ಶುದ್ಧ ಸ್ವರೂಪಿ ಅಂತ ಕರೀತಾರೆ. ಭರ್ಗಃ ಅಂದರೆ ಶುದ್ಧ ಸ್ವರೂಪ. ಈಗ ನಾವು ಏನು ಹೇಳ್ತೇವೆ, ಭರ್ಗೋ ಗಾಯತ್ರಿ ಮಂತ್ರದಲ್ಲಿ ಹೇಳ್ತೀವಲ್ಲ, ಭರ್ಗೋ ದೇವಸ್ಯ ಧೀಮಹಿ. ಆ ಭರ್ಗ ಅಂದರೆ ಶುದ್ಧ ಸ್ವರೂಪ ಅಂತ, ಅಂದರೆ ಪವಿತ್ರಗೊಳಿಸ್ತಕ್ಕಂಥದ್ದು. ಯಾಕೆ ಇದು ಶುದ್ಧ ಸ್ವರೂಪ ಭರ್ಗ ಅನ್ನೋದನ್ನು ಹೇಳಿದ್ದಾರೆ ಅಂದರೆ, ಭರ್ಗ ಅಂತಂದರೆ ಬರೀ ಶುದ್ಧ ಅಂತಲೇ ಅರ್ಥ ಅಲ್ಲ. ಇದು ಏನಪ್ಪ ಅರ್ಥ ಇದು ಅಂತಂದರೆ, ಭ ರ ಗ. ಭ ಅಂದರೆ ಭಾಸಯತೀಮಾನ್ ಲೋಕಾನ್ ಇತಿ ಭ ಅಂದರೆ ಕರ್ತೃ ಅಂತ. ರ ಅಂದರೆ ರಂಜಯತೀಮಾನ್ ಲೋಕಾನ್ ಇತಿ ರ ಅಂತ, ಅಂದರೆ ಧರ್ತ ಅಂತ. ಗ ಅಂದರೆ ಗಮಯತೀಮಾನ್ ಲೋಕಾನ್ ಇತಿ ಗ ಅಂದರೆ ಸಂಹಾರಕ ಅಂತ. ಅಂದರೆ ಭಗವಂತ ಕರ್ತೃನೂ ಅವನೇ, ಧರ್ತನೂ ಅವನೇ, ಸಂಹಾರಕನೂ ಅವನೇ. ಅಂದರೆ ಈ ಲೋಕ ಲೋಕಾಂತರಗಳ ಕರ್ತೃ, ಧರ್ತ, ಸಂಹಾರಕ ಎಲ್ಲವನ್ನೂ ಅವನೇ ಮಾಡೋದ್ರಿಂದ ಅವನು ಶುದ್ಧ ಸ್ವರೂಪಿ. ಯಾಕೆಂದರೆ ಅವನಲ್ಲಿ ಆ ಥರ ಒಂದು ಏನಂದರೆ, ಪರಮಾತ್ಮನಿಗೆ ಸೃಷ್ಟಿಯ ಬಗೆಗೆ ರಾಗ ಇಲ್ಲ, ದ್ವೇಷ ಇಲ್ಲ, ಅದರಿಂದ ಅವನು ಶುದ್ಧ ಸ್ವರೂಪಿ. ಯಾಕೆಂದರೆ ಈಗ ನೀವು ತುಂಬ ಒಳ್ಳೆಯವನು ಅಂತಂದರೆ ಅಲ್ಲಿ ಏನಾಗ್ಬಿಡತ್ತೆ ಅಂತಂದರೆ ಅದರ ಆಪೋಸಿಟ್ಟು, ಹಾಗಾದರೆ ಅವನಲ್ಲಿ ಕೆಟ್ಟ ಗುಣಗಳಿಲ್ಲ, ಕೆಟ್ಟವನಲ್ಲ ಅಂತ ಆ ಥರ ಬಂದ್ಬಿಡುತ್ತೆ. ಹಾಗಲ್ಲ, ಇಲ್ಲಿ ರಾಗ ದ್ವೇಷ ಯಾವುದೂ ಇಲ್ಲ, ಒಳ್ಳೆಯವನು ಕೆಟ್ಟವನು ಆ ಥರ ಯಾವುದೂ ಅಲ್ಲ, ಅವನು ನಿರ್ಗುಣ. ಆದ್ದರಿಂದ ಅವನು ಶುದ್ಧ ಸ್ವರೂಪಿ. ಯಜುರ್ವೇದದಲ್ಲಿ 40ನೇ ಅಧ್ಯಾಯದಲ್ಲಿ ಆ ವಿಷಯದ ಬಗ್ಗೆ ಹೇಳ್ತಾರೆ. ಭಗವಂತ ಪರತತ್ವ ಶುದ್ಧ ಸ್ವರೂಪ ಅಂತ ಹೇಳಿದ್ದಾರೆ. ಅಸ್ನಾವಿರಂ ಶುದ್ಧಮಪಾಪ ವಿದ್ಧಂ ಅಂತ.
ಅಂದರೆ ಆ ಪರಮಾತ್ಮ ಪಾಪರಹಿತ, ನಿಷ್ಪಾಪಿ, ನಿಷ್ಪಾಪ, ಶುದ್ಧ ಸ್ವರೂಪಿ. ಆದ್ದರಿಂದ ಭಗವಂತನನ್ನು ಸಮರ್ಥರಲ್ಲಿ ಸಮರ್ಥನೂ, ಸಚ್ಚಿದಾನಂದಾನಂತ ಸ್ವರೂಪಿಯೂ, ನಿತ್ಯ ಶುದ್ಧನೂ, ನಿತ್ಯ ಬುದ್ಧನೂ, ನಿತ್ಯ ಮುಕ್ತ ಸ್ವಭಾವಿಯೂ, ಕೃಪಾ ಸಾಗರನೂ, ನ್ಯಾಯವಾದಿಯೂ, ಜನ್ಮ ಮರಣಾದಿ ಕ್ಲೇಶರಹಿತನೂ, ಆ ಭಗವಂತ ಆಕಾರರಹಿತನೂ, ಎಲ್ಲರ ಘಟಘಟವನ್ನು ಬಲ್ಲವನೂ, ಎಲ್ಲರ ಧರ್ತ ಪಿತೃ, ಎಲ್ಲರಿಗೂ ತಂದೆ ಅವನು, ಎಲ್ಲರನ್ನೂ ಉತ್ಪಾದಿಸ್ತಕ್ಕಂಥವನು, ಅನ್ನಾದಿಗಳಿಂದ ವಿಶ್ವವನ್ನು ಪೋಷಿಸುವವನು, ಸಕಲ ಐಶ್ವರ್ಯಯುಕ್ತನು, ಜಗತ್ತಿನ ನಿರ್ಮಾಪಕನು, ಶುದ್ಧ ಸ್ವರೂಪಿಯು, ಪ್ರಾಪ್ತಿಕಾಮ್ಯನೂ ಆಗಿರ್ತಕ್ಕಂತಹ ಶುದ್ಧ ಚೇತನ ರೂಪಿಯಾಗಿರ್ತಕ್ಕಂತಹ ಭಗವಾನ್ ಪರಮಾತ್ಮನನ್ನು ನಾವು ಧರಿಸೋಣ ಅಂತ ಹೇಳ್ತಾರೆ ಋಷಿಗಳು. ನಮ್ಮನ್ನು ದುಷ್ಟ ವಿಚಾರ ಅಧರ್ಮದಿಂದ ದೂರ ಮಾಡಿ ಶ್ರೇಷ್ಠಾಚಾರದಿಂದ ಕೂಡಿದ ಸತ್ಯ ಮಾರ್ಗದಲ್ಲಿ ನಡೆಸಲಿ. ಆ ಪರವಸ್ತುವನ್ನು ಬಿಟ್ಟು ಬೇರೆ ಯಾವುದನ್ನು ನಾವು ನೆನೆಯೋದೇ ಬೇಡ. ಯಾಕೆಂದರೆ ಅದಕ್ಕೆ ಸಮನಾಗಿರ್ತಕ್ಕಂಥವರು ಇಲ್ಲವೇ ಇಲ್ಲ, ಮತ್ತು ಅದಕ್ಕೆ ಮಿಗಿಲಾಗಿರ್ತಕ್ಕಂಥವರು ಯಾರೂ ಇಲ್ಲ. ಅವನೇ ನಮ್ಮಪ್ಪ, ಅವನೇ ನಮ್ಮ ರಾಜ, ಅವನೇ ನಮ್ಮ ನ್ಯಾಯಾಧೀಶ. ಆ ಭಗವಂತನೇ ಎಲ್ಲ ಸುಖಗಳನ್ನು ಕೊಡ್ತಕ್ಕಂತಹ ಶುದ್ಧ ಸ್ವರೂಪಿ ಅಂತ ಹೇಳ್ತಾ ಭಗವಂತ ನಿತ್ಯ ಶುದ್ಧ, ನಿತ್ಯ ಶುದ್ಧ ಚೇತನ ಸ್ವರೂಪ, ಶುದ್ಧ ಸ್ವರೂಪ, ಅಂತರ್ಯಾಮಿ ಸ್ವರೂಪ ಅಂತ ಹೇಳ್ತಾರೆ. ಅಂತಹ ಶುದ್ಧ ಚೇತನ ಸ್ವರೂಪಿಯಾಗಿರ್ತಕ್ಕಂಥ ಭಗವಂತನನ್ನು ನಾವು ಧ್ಯಾನ ಮಾಡಬೇಕು. ಇದರಲ್ಲೇ ಪರಮಾತ್ಮನ ಸಚ್ಚಿದಾನಂದ ಸ್ವರೂಪ, ಚೇತನ ಸ್ವರೂಪ, ಆನಂದ ಸ್ವರೂಪ, ಜ್ಞಾನ ಸ್ವರೂಪ ಮುಂತಾದ ಸ್ವರೂಪಗಳನ್ನು ನಾವು ಕಾಣಬಹುದು ಅಂತ. ಇನ್ನು ದೇವರನ್ನು ನಾವು ಪ್ರಕಾಶ ಸ್ವರೂಪ ಅಥವಾ ಜ್ಯೋತಿ ಸ್ವರೂಪ ಅಂತಲೂ ಕೂಡ ನಾವು ವೇದದಿಂದ ತಿಳ್ಕೊಳ್ಬಹುದು. ಯಾಕೆಂದರೆ ನಾವು ಎಷ್ಟು ಅವನ ಒಂದು ವರ್ಣನೆ ಮಾಡಿದ್ವಿ, ಈಗ ಭಗವಂತನ ಸ್ವರೂಪಗಳ ವರ್ಣನೆ ಮಾಡಿದ್ದೀವಲ್ವ, ಇದರಲ್ಲಿ ಅವನು ಜ್ಯೋತಿ ಸ್ವರೂಪ ಹೇಗೆ, ಪ್ರಕಾಶ ಸ್ವರೂಪ ಹೇಗೆ? ಪ್ರಕಾಶ ಅಂದರೆ ಏನು? ಕಾಶ್ರುದೀಪ್ತೌ ಅನ್ನೋ ಧಾತುವಿನಿಂದ ಆಗಿದೆ. ಅಂದರೆ ದೀಪ್ತಿ, ಬೆಳಕು, ಜ್ಯೋತಿ ಇವೆಲ್ಲವೂ ಪ್ರಕಾಶ ಸ್ವರೂಪ, ಜ್ಯೋತಿ ಸ್ವರೂಪ ಅಂತಕ್ಕಂಥದ್ದಕ್ಕೆ ಪರ್ಯಾಯ ವಾಚಿಗಳು. ಪರಮಾತ್ಮನ ಜ್ಯೋತಿ ಅಥವಾ ದೀಪ್ತಿ ಬೇರೆ ಯಾವುದರಿಂದಲೂ ಬೆಳಗೋದಿಲ್ಲ. ನೋಡಿ, ಅವನಿಗೆ ಈಗ ನಮಗೆ ಸೂರ್ಯ ಬೆಳಗ್ತಾನೆ ಬೆಳಗ್ಗಿನಲ್ಲಿ, ಹಗಲಿನಲ್ಲಿ, ರಾತ್ರಿ ಬಂದು ಚಂದ್ರ ಬೆಳಗ್ತಾನೆ, ಅಮಾವಾಸ್ಯೆಯಾಗ ನಕ್ಷತ್ರದಿಂದ ನಮಗೆ ಬೆಳಕು ಸಿಗ್ತಕ್ಕಂಥದ್ದು, ಎಲ್ಲದರಿಂದಲೂ ಬೆಳಕು ಸಿಗುತ್ತೆ. ಆದರೆ ಭಗವಂತ ಹಾಗೆಲ್ಲ ಬೆಳಗೋಲ್ಲ ಅವನು.
ಸ್ವಪ್ರಕರ್ಷದಿಂದಲೇ ಬೆಳಗ್ತಕ್ಕಂಥದ್ದು. ಯಾಕೆಂದರೆ ಪ್ರಕಾಶ ಅಂದರೆ ತನ್ನ ಪ್ರಕರ್ಷದಿಂದ ಉದೀಪ್ತವಾಗಿರ್ತಕ್ಕಂಥದ್ದು. ಅಂದರೆ ಹಿರಣ್ಯ ಗರ್ಭ ಸಮವರ್ತತಾಗ್ರೇ ಭೂತಸ್ಯ ಜಾತಃ ಪತಿರೇಕ ಆಸೀತ್ ಅಂತ. ಅಂದರೆ ಹಿರಣ್ಯ ಗರ್ಭ ಅಂತಕ್ಕಂಥ ಶಬ್ದವನ್ನು ಅರ್ಥ ಮಾಡಿಸ್ತಾ ಏನು ಹೇಳ್ತಾರಪ್ಪ ಅಂದರೆ, ಯಾರು ಹಿರಣ್ಯ ಗರ್ಭನೋ, ಸ್ವಪ್ರಕಾಶ ಸ್ವರೂಪಿಯೋ, ಯಾರು ಬೆಳಕನ್ನು ಬೀರುವ ಸೂರ್ಯಚಂದ್ರನೇ ಮೊದಲಾಗಿರ್ತಕ್ಕಂತಹ ಪದಾರ್ಥಗಳನ್ನು ಉತ್ಪತ್ತಿ ಮಾಡಿ ಧರಿಸಿದ್ದಾನೋ ಅವನೇ ಭಗವಂತ, ಅವನೇ ಪರಮಾತ್ಮ. ದೇವರು ಸರ್ವಪ್ರಕಾಶ ಸ್ವರೂಪಿ, ಜ್ಯೋತಿ ಸ್ವರೂಪಿ ಅಂತ ಋಗ್ವೇದದ ಪ್ರಥಮ ಮಂತ್ರದಲ್ಲಿ ಹೇಳ್ತೆ. ಏನಂತ? ಅಗ್ನಿಮೀಳೆ ಪುರೋಹಿತಂ ಅಗ್ನಿಪೂರ್ವೇಭಿರ್ಋಷಿಭಿರೀಢ್ಯೋ ನೂತನೈರುತ ಅಗ್ನೇ ಯಜ್ಞಮಧ್ವರಂ ವಿಶ್ವತಃ ಪರಿಭೂರಸಿ ಅಗ್ನಿರ್ಹೋತಾ ಕವಿಕ್ರಮಃ ಯದಂಗದಾಶುಷೇ ತ್ವಮಗ್ನೇ ಭದ್ರ ಕರಿಷ್ಯಸಿ ತವೇತತ್ಸತ್ಯಮಂಗಿರಃ ಉಪತ್ವಾಗ್ನೇ ದಿವೇ ದಿವೇ ದೋಷಾವಸ್ತಧಿಯಾ ವಯಂ ನಮೋ ಭರಂತ ಏಮಸಿ ಸನಃ ಪಿತೇವ ಸೂನವೇಗ್ನೇ ಸೂಪಾಯ ನೋ ಭವ ಸಚಸ್ವಾನಸ್ವಸ್ತಯೇ. ಇಂತಹ ಮಂತ್ರಗಳು ಎಷ್ಟು ನಮಗೆ ಋಗ್ವೇದದಲ್ಲಿ ಸಿಗ್ತಕ್ಕಂಥದ್ದು. ಇದರಲ್ಲಿ ಏನು ಹೇಳ್ತಾರೆ ಅಂದರೆ, ಅಗ್ನಿ ಶಬ್ದ ಅಂದರೆ ಅರ್ಥ ಏನಪ್ಪ ಅಂದರೆ ಜ್ಞಾನ ಸ್ವರೂಪ, ಜ್ಯೋತಿ ಸ್ವರೂಪ, ಅಗ್ನಿ ಸ್ವರೂಪ ಅಂತ ಹೇಳಿದೆ. ಪರಮಾತ್ಮ ಸ್ವರೂಪತಃ ಪ್ರಕಾಶ ಸ್ವರೂಪ ಅಂದರೆ ಅವನು ಸ್ವತಃ ಪ್ರಕಾಶಮಾನವಾಗಿ ಈ ಸೂರ್ಯಚಂದ್ರಾದಿ ನಕ್ಷತ್ರಾದಿ ದೀಪಗಳಿಗೆಲ್ಲವನ್ನ ಬೆಳಕನ್ನು ಕೊಡ್ತಕ್ಕಂಥವನೇ ಆ ಭಗವಂತ. ಯಜುರ್ವೇದದಲ್ಲಿ ಕಡೆಯದಲ್ಲಿ ಒಂದು ಮಂತ್ರ ಇದೆ, ಏನಪ್ಪ ಅಂದರೆ ಯೋಸಾವಾದಿತ್ಯೇ ಪುರುಷಸ್ಸೋ ಸಾವಹಂ ಅಂತ ಬರ್ತಕ್ಕಂಥದ್ದು. ಅಂದರೆ ಸೂರ್ಯನಲ್ಲಿರ್ತಕ್ಕಂತಹ ಬೆಳಕು ನನ್ನದೇ ಅಲ್ವೇ, ನಾನು ಸ್ವಯಂ ಪ್ರಕಾಶ ಸ್ವರೂಪಿ, ಅಂದರೆ ಎಲ್ಲ ಪದಾರ್ಥಗಳನ್ನು ನಾನು ಬೆಳಗಿಸ್ತೇನೆ ಅಂತ ಅರ್ಥ. ಮತ್ತು ದೇವರನ್ನ ಇನ್ನೇನು ಹೇಳ್ತಾರೆ, ಇಷ್ಟು ತನಕ ಅಗ್ನಿ ಪ್ರಕಾಶ ಸ್ವರೂಪ, ಜ್ಯೋತಿ ಸ್ವರೂಪ ಆಯಿತು. ಈಗ ಅಗ್ನಿ ಸ್ವರೂಪ ಅಂತಲೂ ಕೂಡ ವೇದಗಳಲ್ಲಿ ತಿಳಿಸಿದ್ದಾರೆ. ಈಗಾಗಲೇ ನಾನೊಂದಿಷ್ಟು ಮಂತ್ರಗಳನ್ನು ತಿಳಿಸ್ಕೊಟ್ಟೆ. ನಾಲ್ಕು ವೇದಗಳಲ್ಲೂ ಕೂಡ ಅಗ್ನಿ ಶಬ್ದದ ಪ್ರಯೋಗ ಎಷ್ಟು ಹೇಳಿದ್ದಾರೆ ಅಂತಂದರೆ ಬೇರೆ ಯಾವ ಶಬ್ದನೂ ಅಷ್ಟು ರಿಪೀಟೆಡ್ ಆಗಿ ಬಂದಿಲ್ಲ. ವೈದಿಕ ಸಾಹಿತ್ಯದಲ್ಲಿ ಅಗ್ನಿ ಶಬ್ದ ಬಹಳ ಅನುಪಮವಾಗಿರ್ತಕ್ಕಂಥ ಶಬ್ದ ಅಂತಲೇ ಹೇಳಬಹುದು. ನಾನಾಗಲೇ ಹೇಳ್ದಂಗೆ ಅಗ್ನಿಮೀಳೆ ಪುರೋಹಿತಂ ಈ ರೀತಿ ಮುಂತಾದ ಮಂತ್ರಗಳು ಹೇಳಿದ್ನಲ್ಲ, ಅದರಲ್ಲಿ ಅಗ್ನಿ ಅಂತಕ್ಕಂಥ ಶಬ್ದಕ್ಕೆ ತನ್ನದೇ ಆಗಿರ್ತಕ್ಕಂಥ ವೈಶಿಷ್ಟ್ಯ ಇದೆ. ಆದರೆ ಪಾಶ್ಚಾತ್ಯ ವಿದ್ವಾಂಸರ ದೃಷ್ಟಿಯಲ್ಲಿ ಅದು ಏನು ಅಂದ್ಕೊಳ್ತಾರೆ ಗೊತ್ತಾ? ಭೌತಿಕವಾದ ಅಗ್ನಿ ಅಂತ ಅಂದ್ಕೊಂಡ್ಬಿಡ್ತಾರೆ.
ಭೌತಿಕವಾದ ಅಗ್ನಿ ಬೆಂಕಿ ಯಜ್ಞದಲ್ಲಿ ಮಾಡ್ತೀವಲ್ಲ ಅದು ಅಂತ. ಆದರೆ ನಮ್ಮಲ್ಲಿ ಮಹರ್ಷಿಗಳು ಏನು ಹೇಳ್ತಾರೆ ಅಂತಂದರೆ, ಅಗ್ನಿ ಅಂದರೆ ಪರಮಾತ್ಮ, ದೇವರು ಸ್ವರೂಪತಃ ಅಗ್ನಿ ಸ್ವರೂಪ ಅಂತಕ್ಕಂಥದ್ದು. ಅದಕ್ಕೆ ಏನು ಬರುತ್ತಪ್ಪ ಸಂಸ್ಕೃತದಲ್ಲಿ ಧಾತು ಅಂತಂದರೆ, ಅಂಚುಗತಿ ಪೂಜನೆಯೋ ಅಗ್, ಅಗಿ, ಇನ್, ಇವು ಗತ್ಯರ್ಥಕ ಧಾತುಗಳು ಬರ್ತಕ್ಕಂಥದ್ದು. ಅಂದರೆ ಅದರಲ್ಲಿ ಏನು ಹೇಳ್ತಾರೆ ಅಂತಂದರೆ, ಜ್ಞಾನಸ್ವರೂಪಿ, ಪ್ರಕಾಶ ಸ್ವರೂಪಿ, ಸರ್ವಜ್ಞನು, ತಿಳಿಯಲು ಪಡೆಯಲು ಪೂಜಿಸಲು ಯೋಗ್ಯನಾದವನು. ಇದರಿಂದ ಪರಮಾತ್ಮನ ಹೆಸರು ಅಗ್ನಿ. ಅಂದರೆ ಗತೇಸ್ತ್ರಯೋರ್ತಾ ಜ್ಞಾನಂ ಗಮನಂ ಪ್ರಾಪ್ತಿಶ್ಚೇತಿ ಪೂಜನಂ ನಾಮ ಸತ್ಕಾರ ಯೋಂಚತಿ ಅಚ್ಯತೆ ಗತ್ಯಂಗತ್ಯೇತಿ ಸೋಯಮಗ್ನಿ ಅಂತ. ಸೊ ಅದಕ್ಕೆ ಅವನನ್ನು ಅಗ್ನಿ ಸ್ವರೂಪ ಅಂತ ಕರೀದರು. ಅಗ್ನಿಗೆ ಪುರೋಹಿತ, ಹೋತಾರ, ಋತ್ವಿಕ್, ವಿಶ್ವಧ, ಕವಿ, ವಿದ್ವಾನ್, ವಿಪಶ್ಚಿತ, ವಿಶ್ವವಿತ್ ಅಂದರೆ ಸರ್ವಜ್ಞ ಅಂತ, ಗೃಸ್ನ, ಮೇಧಾವಿ. ಇಷ್ಟು ನಮಗೆ ವೇದಗಳಲ್ಲಿ ಅಗ್ನಿಗೆ ಸಂಬಂಧಿಸಿದ ಪದಗಳು ಸಿಗ್ತಕ್ಕಂಥದ್ದು. ಆ ಅಗ್ನಿ ಬೇರೆ ಯಾವುದೂ ಅಲ್ಲ, ಅದು ಪರಮಾತ್ಮ. ಮೊದಲಾದ ಎಷ್ಟು ಹೆಸರುಗಳನ್ನು ಅಗ್ನಿಗೆ ಕರೆದಿದ್ದಾರೆ. ಈ ಎಲ್ಲ ಪ್ರಯೋಗಗಳಿಂದ ನಮ್ಗೆ ಏನು ತಿಳ್ಕೊಳ್ಬಹುದಪ್ಪ ಅಂದರೆ, ವೇದಗಳಲ್ಲಿ ತಿಳಿಸಿರ್ತಕ್ಕಂಥದ್ದು ಭೌತಿಕ ಅಗ್ನಿಯೇ ಅಲ್ಲ, ಅದಷ್ಟೇ ಅಲ್ಲದೆ ಅದು ಈಶ್ವರ, ನಾಯಕ, ಜೀವಕ, ಸೇನಾಪತಿ, ವಿದ್ವಾಂಸ ಎಲ್ಲದಕ್ಕೂ ಕೂಡ ಅಗ್ನಿ ಅಂತಕ್ಕಂಥದ್ದೇ ಬರ್ತಕ್ಕಂಥದ್ದು. ಹಾಗಾಗಿ ಸಾಯಣಾಚಾರ್ಯರು ಹೇಳ್ತಾರೆ, ಅಗ್ನಿ ಏಷ ಪರಮಾತ್ಮ ಅಗ್ನಿ ಅಂತ ಅಥರ್ವೇದ ಭಾಷ್ಯದಲ್ಲಿ ಸಾಯಣಾಚಾರ್ಯರು ಹೇಳ್ತಾರೆ. ಹಾಗಾಗಿ ಭಗವಂತನ ಸ್ವರೂಪನೇ ಅಗ್ನಿ ಸ್ವರೂಪ. ಆದ್ದರಿಂದ ನಾವೆಲ್ಲರೂ ನಾವೇನು ಮಾಡಬೇಕು ಅಂದರೆ ವೇದದ ಭಾಷೆಯಲ್ಲೇ ಹೇಳಬೇಕು. ಅಗ್ನೇ ನಯ ಸುಪಥಾರಾಯೇ ಅಸ್ಮಾನ್ ಅಗ್ನೇ ವ್ರತಪತೆ ವ್ರತಂ ಚರಿಷ್ಯಾಮಿ ತಚ್ಚಕೇಯಂ. ಆದ್ದರಿಂದ ಭಗವಂತ ಅಗ್ನಿ ಸ್ವರೂಪ ಅಂತಕ್ಕಂಥದ್ದನ್ನು ನಾವು ವೇದಗಳಲ್ಲಿ ತಿಳ್ಕೊಳ್ಬಹುದು. ಇನ್ನು ಭಗವಂತ ಸಚ್ಚಿದಾನಂದ ಸ್ವರೂಪ ಅಂತಕ್ಕಂಥದ್ದನ್ನು ನಾವು ವೇದಗಳಲ್ಲಿ ತಿಳ್ಕೊಳ್ತೇವೆ. ಹೇಗೆ ಅಂತಂದರೆ, ಈಶ್ವರ, ಜೀವ ಮತ್ತು ಪ್ರಕೃತಿಯ ಸ್ವರೂಪವನ್ನು ಹೇಗಪ್ಪ ವರ್ಣಿಸಿದ್ದಾರೆ ಅಂದರೆ, ಸತ್ ಶಬ್ದ ಅಸ್ ಭುವಿ ಅನ್ನೋ ಧಾತುವಿನಿಂದ ಬರುತ್ತೆ. ಯದಸ್ತಿತ್ರಿಷು ಕಾಲೇಶು ನ ಬಾಧ್ಯತೆ ತತ್ಸತ್ ಬ್ರಹ್ಮ ಅಂತ. ಅಂದರೆ ಭೂತ, ಭವಿಷ್ಯತ್ ಮತ್ತು ವರ್ತಮಾನ ಕಾಲಗಳಲ್ಲಿ ಬಾಧಿತವಾಗದೇ ಇರತಕ್ಕಂತಹ ಆ ಭಗವಂತನಿಗೆ, ಆ ಪರಮೇಶ್ವರನಿಗೆ ಸತ್ ಎಂದು ಹೆಸರು.
ಭೂತದಲ್ಲಾಗಲಿ, ಭವಿಷ್ಯದಲ್ಲ, ಪಾಸ್ಟಲ್ಲಾಗಲಿ, ಫ್ಯೂಚರಲ್ಲಾಗಲಿ, ಪ್ರೆಸೆಂಟಲ್ಲಾಗಲಿ ಎಲ್ಲೂ ಕೂಡ ಅವನಿಗೆ ತೊಂದರೆಯಾಗದೆ ಬಾಧಿತವಾಗದೇ ಇರತಕ್ಕಂತಹ ಭಗವಂತನಿಗೆ ಸತ್ ಅಂತ ಹೆಸರು. ಸತ್ ಶಬ್ದ ಶಾಶ್ವತ ಅನ್ನೋದನ್ನು ಕೂಡ ತಿಳಿಸ್ತಕ್ಕಂಥದ್ದು. ಚಿತ್ ಶಬ್ದ ಚಿತಿಸಂಜ್ಞಾನೇ ಧಾತುವಿನಿಂದ ಬರ್ತಕ್ಕಂಥದ್ದು. ಅಂದರೆ ಇಲ್ಲಿ ಏನು ಹೇಳ್ತಾರೆ? ಯಶ್ಚೇತತಿ ಚೇತಯತಿ ಸಂಜ್ಞಾಪಯತಿ ಸರ್ವಾನ್ ಸಜ್ಜನಾನ್ ಯೋಗಿನಸ್ತಚ್ಚಿತ್ ಪರಂ ಬ್ರಹ್ಮ ಅಂತ. ಅಂದರೆ ಎಲ್ಲ ಜೀವರುಗಳಿಗೂ ಚೈತನ್ಯವನ್ನು ಉಂಟು ಮಾಡ್ತಕ್ಕಂಥವನು, ಸತ್ಯಾಸತ್ಯ ವಿವೇಚನೆಯುಳ್ಳವನೂ ಆದ ಚೇತನ ಸ್ವರೂಪನಾದ್ರಿಂದ ಭಗವಂತನ ಹೆಸರು ಚಿತ್ ಅಂತ. ಆನಂದ ಶಬ್ದ ಏನು? ಟುನಾದಿ ಸಮೃದ್ಧೌ ಅನ್ನೋ ಧಾತು, ಅಣ್ಪೂರ್ವಕವಾಗಿ ಆನಂದ ಬರ್ತಕ್ಕಂಥದ್ದು. ಆನಂದಂತಿ ಸರ್ವೇ ಮುಕ್ತಾ ಯಸ್ಮಿನ್ ಯದ್ವಾ ಯಃ ಸರ್ವಾನ್ ಜೀವಾನಾನಂದಯತಿ ಸ ಆನಂದ ಅಂತ. ಯಾವುದು ಆನಂದ ಸ್ವರೂಪವೋ, ಯಾವುದರಲ್ಲಿ ಎಲ್ಲ ಜೀವರು ಆನಂದ ಪಡೆಯುತ್ತಾರೋ, ಯಾವುದು ಸಕಲ ಧರ್ಮಾತ್ಮರನ್ನೂ ಆನಂತರನ್ನಾಗಿ ಮಾಡುತ್ತೋ, ಆದ್ದರಿಂದ ಪರತತ್ವದ ಹೆಸರು ಆನಂದ. ಆದ ಕಾರಣ ಈಶ್ವರನನ್ನು ಆನಂದ ಸ್ವರೂಪ ಅಂತಲೂ ಕೂಡ ಕರೀತಾರೆ. ನಾನು ಆಗಲೇ ಹೇಳಿದ್ದೆ, ಹಿಂದಿನ ಸಂಚಿಕೆಯಲ್ಲಿ ಆನಂದ ಸ್ವರೂಪದ ಬಗ್ಗೆ ಹೇಳಿದ್ದೆ. ಹೀಗೆ ಈ ಮೂರು ವಿಶೇಷ ಶಬ್ದಗಳಿಂದ ಯುಕ್ತವಾಗಿರ್ತಕ್ಕಂಥ ಪರಮೇಶ್ವರನನ್ನು ಸತ್ ಚಿತ್ ಆನಂದ ಅಂದರೆ ಸಚ್ಚಿದಾನಂದ ಸ್ವರೂಪ ಅಂತ ಕರೀತಾರೆ. ನೋಡಿ, ಸತ್ ಚಿತ್ ಆನಂದ, ಸಚ್ಚಿದಾನಂದ. ಈಗ ಪ್ರಕೃತಿಗೂ ಕೂಡ ನಾವು ಸತ್ ಅಂತ ಕರಿತೇವೆ. ಯಾವುದೇ ಶಾಶ್ವತವಾಗಿರ್ತಕ್ಕಂತಹ ಪದಾರ್ಥ ಅಂದರೆ ಜಡವಾಗಿರಬಹುದು ಅಥವಾ ಚೇತನವಾಗಿರಬಹುದು, ಸತ್ ಅಂತ ಅನಿಸ್ಕೊಳ್ಳುತ್ತೆ. ಯಾಕೆಂದರೆ ಪ್ರಕೃತಿ ಅನಾದಿ ಅಜ ಆಗಿರ್ತಕ್ಕಂಥದ್ದು, ಹಾಗಾಗಿ ಅದು ಸತ್ ಅಂತ ಪ್ರಕೃತಿಯನ್ನು ಹೇಳ್ತಾರೆ. ಜೀವಾತ್ಮನೂ ಸತ್, ಅದರ ಜೊತೆಗೆ ಚಿತ್ ಕೂಡ ಹೌದವನು. ಪ್ರಕೃತಿ ಮಾತ್ರ ಸತ್ ಅಂದರೆ ಅದು ಶಾಶ್ವತ ಜಡ ಪದಾರ್ಥ. ಜೀವಾತ್ಮನೂ ಸತ್ತಾಗಿರುವುದಲ್ಲದೆ ಚೇತನವೂ ಹೌದು ಜೀವಾತ್ಮ. ಅಂದರೆ ಜೀವಾತ್ಮನೂ ಕೂಡ ಶಾಶ್ವತ, ಅನಶ್ವರ, ಅಜ, ಅಮರ, ಅಜರ. ಅರ್ಥ ಮಾಡ್ಕೊಳ್ಳಿ, ಚೈತನ್ಯನೂ ಆಗಿರ್ತಕ್ಕಂಥದ್ದು ಜೀವಾತ್ಮ. ಇದು ಮುಂದೆ ಅಹಂ ಬ್ರಹ್ಮಾಸ್ಮಿ ಎಲ್ಲ ಬರ್ತಕ್ಕಂಥದ್ದೆಲ್ಲ ಹೀಗೇನೆ. ಆದ್ದರಿಂದ ಜೀವಾತ್ಮನನ್ನು ಸಚ್ಚಿತ್ ಅಂತ ಕರೀತಾರೆ. ಸತ್ ಚಿತ್, ಸಚ್ಚಿತ್ ಅಂತ. ಸಚ್ಚಿತ್ ಅಂದರೆ ಶಾಶ್ವತ. ಜೀವಾತ್ಮನಲ್ಲಿ ಚೇತನ ಸ್ವರೂಪ ಸತ್ರೂಪದಲ್ಲಿ ಇರ್ತಕ್ಕಂಥದ್ದು ಅಂತ. ಪರಮಾತ್ಮ ಇದಾರಲ್ಲ, ಅವನು ಸಚ್ಚಿತ್ ಅಷ್ಟೇ ಅಲ್ಲ, ಅವನು ಆನಂದ ಬೇರೆ, ಅವನು ಆನಂದ ಸ್ವರೂಪ ಅವನು. ಹಾಗಾಗಿ ನೋಡಿ, ಜೀವಾತ್ಮಕ್ಕೆ ಯಾವಾಗ ಎಟರ್ನಲ್ ಬ್ಲಿಸ್ ಸಿಗ್ತಕ್ಕಂಥದ್ದು, ಆನಂದ ಸಿಗುತ್ತೋ ಆಗ ಸಚ್ಚಿದಾನಂದನಾಗ್ತಾನೆ, ಅವನೇ ಭಗವಂತ ಆಗ್ತಾನೆ, ಪರಮಾತ್ಮನಾಗ್ತಾನೆ ಅಂತ ಇದು ಅರ್ಥ ಮಾಡ್ಕೊಳ್ಬೇಕು.
ಹೀಗೆ ಪ್ರಕೃತಿ ಸತ್ತು ಅಂದರೆ ಶಾಶ್ವತ, ಜೀವಾತ್ಮ ಸಚ್ಚಿತ್ ಎರಡೂ ಇರ್ತಕ್ಕಂಥದ್ದು, ಪರಮಾತ್ಮ ಸತ್ ಚಿತ್ ಆನಂದ. ಹಾಗಾಗಿ ಅವನನ್ನು ಸಚ್ಚಿದಾನಂದ ಸ್ವರೂಪ. ಪ್ರಕೃತಿ ಸತ್ತಾದರೆ ಜೀವಾತ್ಮ ಸಚ್ಚಿತ್, ಪರಮಾತ್ಮ ಸತ್ ಚಿತ್ ಆನಂದ. ಆದ್ದರಿಂದ ಸಚ್ಚಿದಾನಂದ ಸ್ವರೂಪ ಅಂತ ಹೇಳ್ತಾರೆ. ಈಶ್ವರನಿಗೆ ಬಹಳಷ್ಟು ಹೆಸರಿದೆ ನೋಡಿ. ಚಂದ್ರನಿಂದ ಆನಂದ ಸ್ವರೂಪ, ಮಂಗಳನಿಂದ ಮಂಗಳ ಸ್ವರೂಪ, ಬುಧನಿಂದ ಬೋಧ ಸ್ವರೂಪ, ರಾಹುವಿನಿಂದ ಏಕಾಂತ ಸ್ವರೂಪ, ಯಜ್ಞದಿಂದ ಯಜ್ಞ ಸ್ವರೂಪ, ಪ್ರಾಣದಿಂದ ಪ್ರಾಣ ಸ್ವರೂಪ, ತೇಜದಿಂದ ತೇಜ ಸ್ವರೂಪ, ಜ್ಯೋತಿಯಿಂದ ಜ್ಯೋತಿ ಸ್ವರೂಪ, ಪ್ರಕಾಶದಿಂದ ಪ್ರಕಾಶ ಸ್ವರೂಪ, ಅಗ್ನಿಯಿಂದ ಅಗ್ನಿ ಸ್ವರೂಪ, ಖಮ್ಮಿಂದ ಆಕಾಶ ಸ್ವರೂಪ, ಭರ್ಗದಿಂದ ಶುದ್ಧ ಸ್ವರೂಪ, ದೇವದಿಂದ ದಿವ್ಯ ಸ್ವರೂಪ, ಮುಕ್ತಿಯಿಂದ ಮುಕ್ತ ಸ್ವರೂಪ, ಮೋಕ್ಷದಿಂದ ಮೋಕ್ಷ ಸ್ವರೂಪ, ಸತ್ನಿಂದ ಸತ್ಯ ಸ್ವರೂಪ, ಚಿತ್ನಿಂದ ಚೇತನ ಸ್ವರೂಪ, ಶಕ್ತಿಯಿಂದ ಶಕ್ತಿ ಸ್ವರೂಪ, ಧರ್ಮದಿಂದ ಧರ್ಮ ಸ್ವರೂಪ, ಜ್ಞಾನದಿಂದ ಜ್ಞಾನ ಸ್ವರೂಪ. ಹೀಗೆ ವೇದಗಳಲ್ಲಿ ಆ ಈಶ್ವರನಿಗೆ, ಆ ಪರಮಾತ್ಮನಿಗೆ ಬೇಕಾದಷ್ಟು ಹೆಸರನ್ನು ಹೇಳ್ತಾರೆ. ಹಾಗಾಗಿ ಈಶ್ವರ ಚೇತನ ವಸ್ತು ಅಂತಕ್ಕಂಥದ್ದು ನಮಗೆ ಈ ಅವನ ಸ್ವರೂಪ ವರ್ಣನೆಗಳಿಂದ ಗೊತ್ತಾಗ್ತಕ್ಕಂಥದ್ದು. ಜೀವಾತ್ಮನು ಚೇತನನೇ, ಆದರೆ ಈ ಚೇತನತ್ವ ಗುಣದಿಂದಲೇ ಚಿಂತನೆ, ಚಿಂತೆ ಎರಡೂ ಉಂಟಾಗುತ್ತೆ. ಜೀವಾತ್ಮನ ಚಿಂತನ ಸರ್ವದಾ ಆಂತರಿಕವಾಗಿರ್ತಕ್ಕಂಥದ್ದು, ಆದರೆ ಚಿಂತೆ ಬಾಹ್ಯ. ಈಶ್ವರ ಚೇತನದಿಂದ ಚೈತನ್ಯ ರೂಪನಾದರೆ ಜೀವಾತ್ಮ ಚಿಂತಾತುರನಾಗ್ಬಿಡ್ತಾನೆ. ಜೀವರ ಬಳಿ ಅಂತಃಕರಣ ಮತ್ತು ಬಾಹ್ಯಕರಣ ರೂಪದಲ್ಲಿ ಎರಡು ರೀತಿಯ ಉಪಕರಣಗಳಿರುತ್ತೆ. ಜೀವಾತ್ಮ ಹಾಗಾಗಿ ಚಿಂತೆ ಮಾಡ್ತಕ್ಕಂಥದ್ದು. ಇದರಿಂದ ಜೀವರುಗಳು ತಮ್ಮ ಅಲ್ಪಜ್ಞತೆ, ಅವ್ರಿಗೆ ಜ್ಞಾನ ಇರೋದಿಲ್ಲ, ಹಾಗಾಗಿ ಸೀಮಿತ ಸಾಧನಗಳಿರುವುದರಿಂದ ಚಿಂತೆಯ ಮುಖವನ್ನು ಕಾಣಬೇಕವರು. ಆದರೆ ಈಶ್ವರ ಕೇವಲ ಚೈತನ್ಯ ಮಾತ್ರನಾಗಿರ್ತಕ್ಕಂಥವನು. ಹಾಗಾಗಿ ಅವನು ಸರ್ವಜ್ಞನು, ಸರ್ವಾನಂದ ಸ್ವರೂಪನು, ಸರ್ವಾನಂದ ಪ್ರದಾಯಕನೂ ಆಗಿರ್ತಾನೆ. ಹಾಗಾಗಿ ಅವನು ಚೇತನ ಮಾತ್ರ ವಸ್ತು, ಚಿಂತೆ ಇಲ್ಲ. ಯಾರು ಮೋಕ್ಷ ಸ್ವರೂಪಿಯೋ, ಆನಂದ ಸ್ವರೂಪಿಯೋ ಆದ ಪರಮಾತ್ಮನು ಮೋಕ್ಷವನ್ನು ಧರಿಸಿರುವನು, ಅವನು ನಾನಾ ಗುಣ ಸ್ವರೂಪಿ ಅಂತಕ್ಕಂಥದ್ದನ್ನು ವೇದಗಳಲ್ಲಿ ತಿಳಿಸಿದ್ದಾರೆ. ನಾನು ಮುಂದಿನ ಸಂಚಿಕೆಯಲ್ಲಿ, ಇಷ್ಟೊತ್ತು ನಾವು ಪರಮಾತ್ಮನ ಗುಣಗಳ ಬಗ್ಗೆ, ಸ್ವರೂಪಗಳ ಬಗ್ಗೆ ತಿಳ್ಕೊಂಡ್ವಿ. ಮುಂದಿನ ಸಂಚಿಕೆಯಲ್ಲಿ ಪರಮಾತ್ಮನ ಗುಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.